ಸೊ ಈ ಸಲದ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ರಾಜ್ಯಾದ್ಯಂತ ಬಹಳಷ್ಟು ವಿದ್ಯಾರ್ಥಿಗಳು ಅದ್ವಿತೀಯ ಸಾಧನೆಯನ್ನ ಮಾಡಿದ್ದಾರೆ. ಅದರಲ್ಲಿ ಬಾಗಲಕೋಟೆ ಜಿಲ್ಲೆಯಲ್ಲಿ, ಅದರಲ್ಲೂ ಕೂಡ ಮುಧೋಳದಲ್ಲಿ ಬಹಳಷ್ಟು ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರು ಆ, ರಾಜ್ಯವನ್ನೇ ಗಮನ ಸೆಳೆದಿದ್ದಾರೆ. ಅಂಥದ್ರಲ್ಲಿ ನಮ್ಮ ಮುಧೋಳ ತಾಲೂಕಿನ ಸ್ಯಾಮಲ್ಸ್ ಸ್ಕೂಲ್ಗೆ ಎರಡನೇ ರ್ಯಾಂಕ್ ಬಂದಂತಹ ಆ, ಸಂಜನಾ ಘೋರ್ಪಡೆ ನಮ್ಮ ಜೊತೆಗಿದ್ದಾರೆ. ಹಾಗಾಗಿ ಈ ಅವರ ಶ್ರಮದ ಹಿಂದೆ ಮತ್ತು ಎಷ್ಟೆಲ್ಲ ಅಭ್ಯಾಸ ಮಾಡ್ತಿದ್ರು ಅಂತ ಹೇಳಿ ಅವರ ಹತ್ರ ಕೇಳೋಣ. ಆ, ಸಂಜನಾ, ಮೊದಲನೇದಾಗಿ ತಮಗೆ ಕಂಗ್ರಾಟ್ಸ್.
Thank you.
Second ಅದು ಸ್ಯಾಮಲ್ ಸ್ಕೂಲ್ ಒಂದು ಸ್ಕೂಲ್ಗೆ ಸೆಕೆಂಡ್ ರ್ಯಾಂಕ್ ಬಂದ್ರು ಕೂಡ ಬಹಳಷ್ಟು ಒಂದು ತೊಂಬತ್ತು ಎಷ್ಟು ಪರ್ಸೆಂಟ್ ಆಗಿದೆ ನಿಮ್ದು?
ತೊಂಬತ್ತೆಂಟು.
ತೊಂಬತ್ತೆಂಟು ನೈಂಟಿ ಏಟ್.
ನೈಂಟಿ ಏಯ್ಟ್ ಹಾಂ.
ಎಷ್ಟು ಮಾರ್ಕ್ಸ್ ನಿಮ್ದು?
Six hundred and eleven.
ಆ, ಒಟ್ಟಾರೆಯಾಗಿ ನೀವು ದಿನದಲ್ಲಿ ಎಷ್ಟು ಅವರ್ಸ್ ಅಭ್ಯಾಸ ಮಾಡ್ತಿದ್ರಿ?
Seven hours.
Seven hours. ಯಾವ ಟೈಮಿಂಗ್ಗಳೆಲ್ಲ?
Five o'clock to eight o'clock, evening seven o'clock to ten o'clock.
Morning.
ನಮ್ಮ ಸ್ಕೂಲ್ದವರು ಸಪೋರ್ಟ್ ಮಾಡಿದ್ದಾರೆ. ಅವರು ಮಾರ್ನಿಂಗ್ ಈವ್ನಿಂಗ್ ಕ್ಲಾಸ್ ಇಡ್ತಿದ್ರು. ಆ್ಯಂಡ್ ನಮ್ಮ madam Margaret madam, Vicky sir, Joyce madam, Canny madam and ನನ್ನ ಪೇರೆಂಟ್ಸ್ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಮಾರ್ನಿಂಗ್ ಈವ್ನಿಂಗ್ ಕ್ಲಾಸ್ ಇರ್ತಿದ್ರು ನಮ್ಮ ಸ್ಕೂಲಲ್ಲಿ. ಬೆಳಿಗ್ಗೆ ಐದು ಗಂಟೆಗೆ ಹೋಗಿ ಎಂಟು ಗಂಟೆಗೆಲ್ಲ ಬರ್ತಿದ್ವಿ. ಆ್ಯಂಡ್ ಲೇಟ್ ನೈಟ್ ಮಟ್ಟನೂ ಯಾವುದೇ ಕ್ವಶನ್ ಕೇಳಿದ್ರು ಎಲ್ಲ ರೆಸ್ಪಾನ್ಸ್ ಮಾಡಿ ನಮಗೆಲ್ಲ ತಿಳಿಸ್ಕೊಡ್ತಿದ್ರು. ಇವ್ರದ್ದೆಲ್ಲದು ಸಪೋರ್ಟಿಂದ ಇಂದನ ನಾನು ಇಷ್ಟು ಮಾಡಿದ್ದೆ. ಮತ್ತು ನಮ್ಮ ಮೇಡಮು ಪ್ರತಿ ಸತಿ ನಮ್ಮ ಕ್ಲಾಸಿಗೆ ಬಂದು ನಮ್ಗೆ ಮೋಟಿವೇಟ್ ಮಾಡ್ತಿದ್ರು. ಕ್ಲಿಯರ್ ಟೀಚರ್ಸ್ ಮೀಟಿಂಗ್ ಅದು ತೊಗೊಂಡು ಅವ್ರಿಗೆ ಗೈಡ್ಲೈನ್ಸ್ ಮಾಡ್ತಿದ್ರು. School full strict and discipline ಐತಿ. ಅವ್ರ ಸಪೋರ್ಟಿಂದ ನಮ್ಮ ಟೆಂತ್ ಎಲ್ಲ staff full well trained teachers ಅದಾರ. ಆ್ಯಂಡ್ ಫ್ರಮ್ ಪ್ರೈಮರಿ ಇಂತ್ರನೂ ನಾನು ಇದೇ ಸ್ಕೂಲ್ ಒಳಗೆ ಇದ್ನಿ. ನನ್ನ ಸ್ಕೋ ನನ್ನ ಸ್ಕೋರ್ ಫುಲ್ ಕಾನ್ಸ್ಟೆಂಟ್ ಐತಿ ಇಷ್ಟ. ಸೊ ನಾನು ಪ್ರೈಮರಿ ಟೀಚರ್ಸ್ಗೂ ನಾನು thanks ಹೇಳ್ತೀನಿ, because ಅವ್ರದ್ದು ಎಫರ್ಟ್ಸ್ ಎಫರ್ಟ್ಸ್ ಇರ್ತೈತಿ. ರೈಟ್ ಫ್ರಮ್ ತ ಪ್ರೀ ನರ್ಸರಿ ಅಂತಲೂ ನಾನು ಇಷ್ಟೇ ಸ್ಕೋರ್ ಮಾಡ್ಕೋತ ಬಂದೀನಿ. ಸೊ ನಾನು primary teachers, high school teachers and ನನ್ನ ಪೇರೆಂಟ್ಸ್, ಮಾರ್ಗ್ರೆಟ್ ಮೇಡಮ್ ಎಲ್ಲರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ.
ಎಸ್ ಎಸ್ ಎಲ್ ಸಿಯಲ್ಲಿ ಸ್ಯಾಮಲ್ ಸ್ಕೂಲ್ಗೆ ಸೆಕೆಂಡ್ ರ್ಯಾಂಕ್ ಸಂಜನಾ ಘೋರ್ಪಡೆ ಬಂದಿದ್ದಾರೆ. ಆ, ಇದರ ಹಿಂದೆ ಶಾಲೆಯ ಆಡಳಿತ ಮಂಡಳಿಯವರಾಗಿರಬಹುದು, ಆ, ಬೋಧಕ ವರ್ಗ ಆಗಿರ್ಬೋದು ಮತ್ತು ತಂದೆ ತಾಯಿಯವರ ಸಪೋರ್ಟ್ ಇದೆ ಅಂತೇಳಿ. ಇನ್ನೂ ಕೂಡ ಜೀವನದಲ್ಲಿ ಬಹಳಷ್ಟು ವಿದ್ಯಾಭ್ಯಾಸವನ್ನು ಮಾಡಲಿಕ್ಕಿದ್ದಾರೆ. ಹಾಗಾಗಿ ಯಾವ ರೀತಿಯಲ್ಲಿ ಮುಂದಿನ ಏನು ಶಿಕ್ಷಣವನ್ನ ಪಡ್ಕೊಳ್ಳಿಕ್ಕೆ ಅವರು ಇಷ್ಟಪಡ್ತಾರೆ? ನೀವು ಯಾವ ರೀತಿಯಲ್ಲಿ ಮುಂದೆ ಏನ್ ಮಾಡ್ಬೇಕಂತ ಆಸೆ?
ನನಗೆ ನಮ್ಮ ಪಪ್ಪನ ಆಸೆ ಇದ್ದಿದ್ದು ನಾನು ಡಾಕ್ಟರ್ ಆಗಬೇಕಂತ. ಸೊ ನಾನು ಸೈನ್ಸ್ ಅಡ್ಮಿಷನ್ ಮಾಡಿ P C M B admission ಮಾಡಿ ಎಮ್ ಬಿ ಬಿ ಎಸ್ ಮಾಡ್ಬೇಕಂತ ಮಾಡಿ.
ಈಗ ಏನಾದರೂ ಅಡ್ಮಿಷನ್ ಮಾಡ್ತಿದ್ರಾ?
ಹಾಂ, ಮಾಡಿದ್ವಿ. ಹಾಂ, ಮಾಡಿ.
ಮಾಡಿದ್ರಿ ಪಿ ಸಿ ಎಂ ಬಿ ಅಂದ್ರೆ ಒಟ್ಟಿನಲ್ಲಿ ಸೈನ್ಸ್ ರೂಟ್ ಅಲ್ಲಿ ಹೋಗ್ಬೇಕು, ತಂದೆಯವರ ತಂದೆಯವರ ಆಸೆ.
ಹಾಂ. ಹಾಂ, ಸೈನ್ಸ್.
ಎಸ್, ಸಂಜನಾ ಘೋರ್ಪಡೆ ಅವರ ಮಾತು ಇದಾಗಿತ್ತು. ಏನಂತ ಹೇಳಿದ್ರೆ ಬಹಳಷ್ಟು ಶ್ರಮವನ್ನ ಪಟ್ಟಿದ್ದಾರೆ. ದಿನನಿತ್ಯ ಏಳರಿಂದ ಎಂಟು ಗಂಟೆ ಓದ್ತಾ ಇದ್ರು. ಹಾಗಾಗಿ ಆ, ಮುಂದೆ ತಂದೆಯವರ ಆಸೆಯಂತೆ ಆ, ವೈದ್ಯ ಆಗುವಂತಹ ಕನಸು ಅವರನ್ನ ಹೊತ್ಕೊಂಡಿದ್ದಾರೆ. ಹಾಗಾಗಿ ಆ ವಿದ್ಯಾರ್ಥಿನಿಯ ಆ, ಮುಂದಿನ ಆ, ಶೈಕ್ಷಣಿಕ ಭವಿಷ್ಯ ಆಗಿರಬಹುದು, ಎಲ್ಲ ಒಟ್ಟಾರೆಯಾಗಿ ಜೀವನ ಆಗಿರಬಹುದು, ಒಳ್ಳೆತಾಗ್ಲಿ ಅನ್ನೋದು ಕೂಡ ಎಲ್ಲರ ಆಶಯ ಆಗಿತ್ತು. ಇನ್ನು ಅವರ ತಾಯಿಯವರು ನಮ್ಮ ಜೊತೆಗಿದ್ದಾರೆ. ಅವರು ಮಗಳ ಸಾಧನೆಯ ಕುರಿತಾಗಿ ಎಷ್ಟು ಸಂತಸವನ್ನ ವ್ಯಕ್ತಪಡಿಸ್ತಾರೆ ಅಂತ ಹೇಳಿ ಕೇಳೋಣ. ಮೇಡಮ್, ನಮಸ್ತೆ.
ನಮಸ್ತೆ ಸರ್.
ಆ, ಮಗಳು ಒಂದು ಈಗ ಸ್ಯಾಮ್ಯುಯಲ್ ಸ್ಕೂಲ್ಗೆ ಸೆಕೆಂಡ್ ರ್ಯಾಂಕ್ ಅವಳ ಸಾಧನೆಯ ಬಗ್ಗೆ ತಾವೇನು ಹೇಳ್ತೀರಿ?
ಹೌದು ಸರ್. ನಮ್ಗೆ ತುಂಬಾ ಖುಷಿ ಆಗುತ್ತೆ ಸರ್. ನಮ್ಮ ವಂಶದಲ್ಲೇ ಈ ಥರ ಯಾರೂ ಮಾಡಿಲ್ಲ ಸರ್. ಈಕೆ ಫಸ್ಟ್ ಮೊದಲು ಮಾಡಿದ್ದು ಸರ್. ನಮ್ಮ ನಮ್ಮಲ್ಲಿ ಮಾಡಿದ್ದು ತುಂಬಾ ಎಲ್ಲರಿಗೆ ಅವತ್ತು ತುಂಬಾ ಸಂತೋಷ ಆಯ್ತು ಸರ್ ನಮಗೆ. ನಮ್ಗೆ ಟೀಚರ್ಸ್ಗಳ್ದು ಎಲ್ಲರೂ ಸಪೋರ್ಟ್ ಐತಿ ಸರ್. ಮಾರ್ಗೆಟ್ ಮೇಡಮ್ ಆಗಲಿ, ಇವತ್ತು ಎಚ್ ಎಮ್ ಸರ್ ಆಗಲಿ, ಇಂದು ಎಲ್ಲ ರೀತಿಲಿಂದ ಎಲ್ಲ ಸರ್ಸ್ಗಳ್ದು ನಮ್ಗೆ ಸಪೋರ್ಟ್ ಐತಿ ಸರ್. ನಾವು ಆಕಿಗೆ ಸಪೋರ್ಟ್ ಮಾಡಿದ್ದೇವೆ ಸರ್. ಆಕಿನೂ ಆ ರೀತಿ ಅಭ್ಯಾಸ ಮಾಡ್ತಿದ್ಲು ಸರ್. ಬೆಳಗ್ಗೆ ಏಳೋದು ಆಗಲಿ, ಯಾವುದು ಬೇಜಾರು ಪಡ್ಕೋತಿದ್ದಿಲ್ಲ. ಆ ರೀತಿ ಅಭ್ಯಾಸ ಚೆನ್ನಾಗಿ ಮಾಡ್ತಿದ್ಲು ಸರ್ ಆಕೆ.
ಮಗಳಿಗೆ ಎಲ್ಲದಕ್ಕೂ ನೀವು ಬೆಂಬಲವಾಗಿ ನಿಂತಿದ್ದೀರಿ.
ಎಲ್ಲದಕ್ಕೂ ಬೆಂಬಲವಾಗಿ ನಿಂತಿದ್ದೀವಿ ಸರ್ ನಾವು.
ಯಜಮಾನರ ಆಸೆ ಇದ್ದದ್ದು ಡಾಕ್ಟರ್ ಆಗಬೇಕು.
ಹೌದು ಸರ್.
ಈಗ ವೈಯಕ್ತಿಕವಾಗಿ ತಮಗೆ ಏನಾಗಬೇಕಂತ ಅವಳ ಆಸೆ?
ಇಲ್ಲ ಸರ್, ನಮ್ಗೆ I S I ಆಗ್ಬೇಕನ್ನೋ ಆಸೆ ಐತ್ರಿ ಸರ್. ಆಕೆ ಅವ್ರ ತಂದೆ ಆಸೆನೇ ಈಡೇರಿಸ್ತೀನಿ ಅಂತ ಸರ್.
ಎಸ್, ಇನ್ನು ಸಂಜನಾ ಅವರ ಚಿಕ್ಕಪ್ಪ ಇದ್ದಾರೆ. ಅವರು ಕೂಡ ಅವಳ ಸಾಧನೆಗೆ ಆಗಿರ್ಬೋದು, ಅವಳ ಶ್ರಮಕ್ಕೆ ಬೆಂಬಲವಾಗಿ ನಿಂತಿದ್ದಾರೆ. ಅವ್ರೇನ್ ಹೇಳ್ತಾರೆ ಕೇಳೋಣ. ಸರ್, ನಿಮ್ಮ ನಿಮ್ಮ ಆ, ಅಣ್ಣನ ಮಗಳ ಸಾಧನೆಗೆ ತಾವೇ
ಏನಿಲ್ಲ ಸರ್, ನಮ್ಮ ಮತ್ತೆ ಎಜುಕೇಷನ್ ಎಲ್ಲ ಪಾಪ ಅವ್ರ ಎಫೆಕ್ಟ್ ಮ್ಯಾಗ ಅವರೆಲ್ಲ ಮಾಡಿದ್ರೆ ನೆಶಕ್ಕೆ ನಾಲ್ಕು ಗಂಟೆಗೆ ಎದ್ದವರು ಸ್ಟಡಿ ಮಾಡಿ ಲೆಕ್ಕಕ್ಕೆ ಬಂದಿದ್ದಾರೆ.
ಮುಂದೆ ರೀತಿ ಕೂಡ ಇದೇ ರೀತಿ ನೀವು ಸಪೋರ್ಟ್ ಎಲ್ಲ ಮಾಡಿ.
ಈ ರೀತಿ ಸಪೋರ್ಟ್ ಮಾಡ್ತೀವಿ ಮೇಡಮ್.
ಇನ್ನು ಕೆಲವೊಂದಿಷ್ಟು ಅಂದ್ರೆ ಇನ್ನು ಮುಂಬರುವಂತಹ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಆಗಿರ್ಬೋದು ಅಥವಾ ನಿಮ್ಮ ಜೂನಿಯರ್ಸ್ ವಿದ್ಯಾರ್ಥಿಗಳಿಗೆ ತಾವು ಏನ್ ಹೇಳ್ತೀರಿ?
ನಾನು ಹೇಳೋದೇನಂದ್ರೆ ಒಬಿಡಿಯನ್ಸ್ ಇಂಪಾರ್ಟೆಂಟ ಮತ್ತು ರೆಗ್ಯುಲರ್ ಇರಿ ಕ್ಲಾಸಿಗೆ. ಟೀಚರ್ಸ್ ಏನು ಹೇಳ್ತಾರಲ್ಲ, ಏನು ಗೈಡ್ ಮಾಡ್ತಾರಲ್ಲ, ಅದನ್ನ ಫಾಲೋ ಮಾಡಿರಿ. ಮೇಡಮ್, ನಮ್ಮ ಮಾರ್ಗ್ರೆಟ್ ಮೇಡಮ್ ಯಾವಾಗೂ ಹೇಳೋರು, ನಮ್ಮ ಸ್ಯಾಮ್ಯುಯಲ್ ಸ್ಟೂಡೆಂಟ್ಸ್ ವರ್ಲ್ಡ್ ಮ್ಯಾಪ್ ಒಳಗೆ ಕಾಣಬೇಕು ಅನ್ನೋದು ಅವ್ರ ಆಸೆ. ಸೊ ಅದನ್ನು ಈಡೇರಿಸ್ರಿ. ನಿಮ್ಮ ಸೀನಿಯರ್ಸು ನಾವು ಅದನ್ನ ಈಡೇರ್ಸಕ್ಕೆ ಪ್ರಯತ್ನ ಪಡ್ತೀವಿ ಅಂತ ಹೇಳಿ.
ಎಸ್, ಇದು ಸಂಜನಾ ಮತ್ತು ಸಂಜನಾ ಅವರ ಕುಟುಂಬದವರ ಮಾತು. ತಂದೆಯವರು ದೈಹಿಕವಾಗಿ ಇಲ್ದಿದ್ರು ಕೂಡ ಅವರು ಮಾನಸಿಕವಾಗಿ ಅಥವಾ ಅವರ ಜೊತೆಗೆ ಯಾವತ್ತೂ ಕೂಡ ಇದ್ದಾರೆ. ಅವರ ಬೆಂಬಲ ಕೂಡ ದೇವರ ರೂಪದಲ್ಲಿ ಅವರು ನೀಡ್ತಾ ಇದ್ದಾರೆ. ಇನ್ನು ಸಂಜನಾ ಮುಂದಿನ ವಿದ್ಯಾರ್ಥಿಗಳಿಗೂ ಕೂಡ ಯಾವ ರೀತಿಯಲ್ಲಿ ಓದಬೇಕು, ಯಾವ ರೀತಿಯಲ್ಲಿ ಇರಬೇಕು ಅನ್ನುವ ಕಿವಿ ಮಾತನ್ನು ಕೂಡ ಹೇಳಿದ್ರು. ಕ್ಯಾಮ್ರಾ ಪರ್ಸನ್ ಅವಿನಾಶ್ ಜೊತೆ Mahantesh Hiremath, Run TV News.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.